ಹಣ ಬಂದ, ಹಣ ಬಂದ, ಹಣ ಬಂದ.
Dharmasthala ಪ್ರಕರಣದಲ್ಲಿ ದೂರುದಾರನ ಹಿನ್ನೆಲೆಯನ್ನ ಪರಿಶೀಲನೆ ಮಾಡಿದ್ದೀರಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಅವನ ದೂರಿನ ಸತ್ಯಾಸತ್ಯತೆಯ ಪರೀಕ್ಷೆ ಮಾಡಿ ತಾವು ಎಸ್ ಐ ಟಿ ರಚನೆ ಮಾಡಿದ್ದೀರೋ ಅಥವಾ ದೂರುದಾರನ ಪರವಾಗಿ ಬಂದ ಒತ್ತಡಕ್ಕೆ ಒಳಗಾಗಿ ಎಸ್ ಐ ಟಿ ರಚನೆ ಮಾಡಿದ್ದೀರೋ? ನಿಮ್ಮ ಸಂಪುಟದ ಸಚಿವರಾಗಿರ್ತಕ್ಕಂಥ, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಸಾರ್ವಜನಿಕ ಹೇಳಿಕೆಯಲ್ಲಿ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ ನಾವು ಎಸ್ ಐ ಟಿ ರಚನೆ ಮಾಡಿದೀವಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಂದರೆ ನಿಮಗೆ ದೂರಿನ ಸತ್ಯಾಸತ್ಯತೆಗಿಂತ ಎಡಪಂಥೀಯ ಸಂಘಟನೆಗಳ ಒತ್ತಡಕ್ಕೆ ಮಣಿಯುವ ಅನಿವಾರ್ಯತೆ ಏನಿತ್ತು? ಪೊಲೀಸು ಅಧಿಕಾರಿಯೊಬ್ಬರು ದೂರುದಾರನ ಕುರಿತಾಗಿ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಕೊಟ್ಟ ಸಲಹೆಯನ್ನು ಯಾಕೆ ಪರಿಗಣಿಸಲಿಲ್ಲ?
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ.
ಆ ದೂರುದಾರ ತೋರಿಸಿದ ಹದಿನೇಳು ಸ್ಥಳಗಳಲ್ಲಿ ಹದಿನಾರು ಸ್ಥಳಗಳಲ್ಲಿ ಮಣ್ಣು ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ. ಆದರೂ ನೀವು ದೂರುದಾರನ ಹಿನ್ನೆಲೆಯನ್ನ ಪರಿಶೀಲನೆ ಮಾಡದೇ ಇರತಕ್ಕಂಥದ್ರ ಕಾರಣ ಏನು? ಎಸ್ ಐ ಟಿ ತನಿಖೆಯ ಉದ್ದೇಶ ಸತ್ಯಾಸತ್ಯತೆಯನ್ನು ಹೊರಗೆ ತರೋದು ಅಥವಾ dharmasthalada ಘನತೆಗೆ ಹಾನಿ ಉಂಟು ಮಾಡೋದು?
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದಾ?
ಕೆಲವು ಯೂಟ್ಯೂಬರ್ಸ್, ಕೆಲವು ಖಾಸಗಿ ವಾಹಿನಿ ವಾಹಿನಿಗಳು dharmasthalada ಘನತೆಗೆ, ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಸಾರ್ವಜನಿಕ ಬದುಕಿಗೆ, ಅವರ ಕುಟುಂಬದ ಬಗ್ಗೆ ತಪ್ಪು ಸುದ್ದಿಗಳನ್ನು ನಿರಂತರವಾಗಿ ಪ್ರಕಟ ಮಾಡ್ತಾ ಇದ್ರು ಕೂಡ ಯಾಕೆ ಅವರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.